Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್. ಕ್ಯಾಬೇಜ್ ಇತ್ತು, ಬೇಗನೆ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕ್ಯಾಬೇಜ್ ಬಸ್ಸಾರು ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಕ್ಯಾಬೇಜ್ ಬಸ್ಸಾರು ಮಾಡ್ತಾ ಇರಬೇಕಾರೆಲ್ಲ ಸ್ವಲ್ಪ ಹೆಸರುಬೇಳೆ ಹಾಕ್ತೀನಿ. ಇವತ್ತು ಹೆಸರುಬೇಳೆ ಹಾಕೋದು ಮರ್ತೋಯ್ತು, ಬರೀ ತೊಗರಿಬೇಳೆ ಹಾಕಿದ್ದೀನಿ. ಸೊ ತೊಗರಿಬೇಳೆಗೆ ಈ ಕ್ಯಾಬೇಜ್ ಕಟ್ ಮಾಡಿರೋಂಥದ್ದನ್ನು ಹಾಕಿ ಅದು ಮುಳುಗೋಷ್ಟು ಮಾತ್ರ ನೀರು ಹಾಕಬೇಕು. ಮೊದಲು ಜಾಸ್ತಿ ಕಡಿಮೆ ಆಗಿದೆಯೇನೋ ನೀರು ಅಂತ ಅನಿಸುತ್ತೆ, ಆಮೇಲೆ ಅದು ಬೆಂದಾದ್ಮೇಲೆ ಇಷ್ಟೇ ಇಷ್ಟು ಆಗಿಬಿಡುತ್ತೆ. ಸೊ ನೀರು ಜಾಸ್ತಿ ಆದಾಗ ಏನಾಗುತ್ತೆ, ಬಸ್ಸಾರು ನಮಗೆ ಜಾಸ್ತಿ ಕ್ವಾಂಟಿಟಿಲಿ ಆಗಿಬಿಡುತ್ತೆ ಎರಡು ದಿನಕ್ಕಾಗುವಷ್ಟು. ಸೊ ಆದಷ್ಟು ಕಡಿಮೆ ನೀರು ಹಾಕ್ಕೊಳ್ಳಿ. ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಒಂದು ಟೊಮ್ಯಾಟೊನೂ ಹಾಕಿ ಒಂದೇ ಒಂದು ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಜಾಸ್ತಿ ಬೇಯಿಸ್ಕೋಬಾರ್ದು, ಬೇಳೆ ತುಂಬ ಬೆಂದೋದಂಗೆ ಆಗಿಬಿಡುತ್ತೆ. ಜಸ್ಟ್ ಒಂದೇ ವಿಸಿಲ್ ಸಾಕು. ಸೊ ಅದು ಆ ಕಡೆ ಬೇಯೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಮಸಾಲೆಗೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಖಾರಕ್ಕೆ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ ನಾನು. ಒಣಮೆಣ್ಸಿನ್ಕಾಯಿ ಬದಲಾಗಿ ನೀವು ಖಾರದ ಪುಡಿ, ಸಾಂಬಾರು ಪುಡಿನಾದರೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಇದು ಒಣಮೆಣ್ಸಿನ್ಕಾಯಿನೇ ಹಾಕ್ಕೊತಾ ಇದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪವೇ ಸ್ವಲ್ಪ ಕಾಯಿ, ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು ಅಷ್ಟೇ. ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಅದು ತಣ್ಣಗಾಗೋಷ್ಟ್ರ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದು ತಣ್ಣಗಾಗುವಷ್ಟರಲ್ಲಿ ನಾನು ಪಲ್ಯಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಸಲಾಡ್ ಮಾಡೋಣ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಕೋಸಂಬರಿ ಥರ ಕೋಸಂಬರಿ ಸಲ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ದಾಳಿಂಬೆ ಎಲ್ಲನೂ ಸಹ ಬಿಡಿಸಿ ಇಡ್ತಾಯಿದ್ದೀನಿ. ಇದು ಸ್ವೀಟ್ ಕಾರ್ನ್ ಮತ್ತು ಕೋ ದಾಳಿಂಬೆ ಹಾಕಿ ಇದು ಕೋಸಂಬರಿ ಮಾಡ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ. ಹೇಗೆ ಇದ್ದರೂ ಸ್ವೀಟ್ ಕಾರ್ನ್ ಮನೆಯಲ್ಲಿತ್ತು, ಒಂದು ಅರ್ಧ ಮುಕ್ಕಾಲು ಕಪ್ ಆಗೋಷ್ಟು ಸ್ವೀಟ್ ಕಾರ್ನ್ನ ಸಹ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ಕೋಸಂಬರಿ ಮಾಡೋದಕ್ಕೆ ಒಂದು ದಾಳಿಂಬೆ ಹಣ್ಣು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ಕಾಯಿ ತುರಿ ಮತ್ತು ಒಂದು ಅರ್ಧ ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ. ಅರ್ಧ ಮುಕ್ಕಾಲು ಕಪ್ ಆಗೋಷ್ಟು ಸ್ವೀಟ್ ಕಾರ್ನ್ನ ಬೇಯಿಸಿ ನೀರನ್ನು ಬಸಿದು ಸೇರಿಸಿದ್ದೀನಿ ಇದಕ್ಕೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕಬೇಕು ಅಷ್ಟೇ. ಉಪ್ಪು ಜಾಸ್ತಿ ಆಗಿಬಿಟ್ರು ಅಂತೂ ಯಾವುದೇ ಕೋಸಂಬರಿ ತಿನ್ನಲಿಕ್ಕೆ ಆಗಲ್ಲ, ಉಪ್ಪು ಕಡಿಮೆ ಇದ್ದಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಖಾರಕ್ಕೆ ಕಾಳು ಮೆಣಸಿನ ಪುಡಿ ಒಂದು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಹಸಿಮೆಣಸಿನ್ಕಾಯಿನೇ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಬೋದು. ಇದಕ್ಕೆ ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಮೂರದು ಕ್ರಿಸ್ಪಿನೆಸ್ಸು, ಕ್ರಂಚಿನೆಸ್ ಎಷ್ಟು ಚೆನ್ನಾಗಿ ಸಿಗುತ್ತೆ ಈ ಕೋಸಂಬರಿಲಿ ಅಂದರೆ, ಈ ಮೂರೂ ಇಲ್ಲದೆ ಮಾಡಲಿಕ್ಕೆ ಹೋಗಬೇಡಿ, ಸಖತ್ತಾಗಿ ಬರುತ್ತೆ. ಹಂಗಂತೇಳಿ ಜಾಸ್ತಿ ಹಾಕೋದು ಬೇಡ, ಒಂದೊಂದು ಟೇಬಲ್ ಸ್ಪೂನ್, ಒಂದು ಟೇಬಲ್ ಸ್ಪೂನು ಕಡಲೆ ಬೀಜ ಹಾಕಿದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ. ಇವಿಷ್ಟು ಚೆನ್ನಾಗಿ ಕ್ರಿಸ್ಪ್ ಆದ ನಂತರ ಒಂದು ಅರ್ಧ ಚಮಚ ಸಾಸಿವೆನ ಹಾಕ್ಬಿಟ್ಟು, ಸಾಸಿವೆ ಚಿಟ್ಕೊಟ್ಟಿದ ನಂತರ ಈ ಒಗ್ಗರಣೆನ ಈ ಕೋಸಂಬರಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಅರ್ಧಕ್ಕಿಂತ ಕಡಿಮೆ ನಿಂಬೆ ರಸನ ಹಿಂಡಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಕೋಸಂಬರಿ ರೆಡಿ. ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಬೇಗ ಬೇಗ ಆಗೋಗುತ್ತೆ ನೋಡಿ, ಸಖತ್ತಾಗಿ ಅನಿಸುತ್ತೆ ಇದು.
ಸ್ವೀಟ್ ಕಾರ್ನ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗಂತೂ ಸ್ವೀಟ್ ಕಾರ್ನ್ ಹಾಕಿ ಯಾವುದೇ ಐಟಮ್ಸ್ ಮಾಡಿದ್ರೂ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಈ ಕೋಸಂಬರಿ ಅಂತೂ ದಾಳಿಂಬೆ ಎಲ್ಲ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿತ್ತು, ಟ್ರೈ ಮಾಡಿ. ಸೊ ಕೋಸಂಬರಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಕ್ಯಾಬೇಜ್ ಮತ್ತು ಬೇಳೆ, ಟೊಮೆಟೊ ಎಲ್ಲ ಹಾಕಿ ಕುಕ್ಕರ್ಗೆ ಇಟ್ಟಿದ್ನಲ್ಲ, ಅದು ಒಂದು ವಿಸಲ್ ಬಂದು ಪ್ರೆಷರ್ ಸಹ ಕಡಿಮೆ ಆಗಿತ್ತು. ಇವಾಗ ಇದರಲ್ಲಿರೋವಂಥ ಟೊಮ್ಯಾಟೊ ಹಾಗೆಯೇ ಒಂದು ಎರಡು ಸೌಟ್ ಆಗುವಷ್ಟು ಬೇಳೆ ಮತ್ತು ಈ ಕ್ಯಾಬೇಜ್ನ ನಾನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಅದೇ ಮೊದಲೇ ಮಸಾಲೆ ಹುರಿದು ಇಟ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಪಲ್ಯಕ್ಕೆ ಬೇಳೆ ಮತ್ತು ಕ್ಯಾಬೇಜ್ನ ನೀರನ್ನೆಲ್ಲ ಬಸಿದು ಇಟ್ಕೊತಾ ಇದ್ದೀನಿ. ಇದು ಮಸಾಲೆ ನಾನು ಫಸ್ಟ್ ಹುರ್ಕೊಂಡಿದ್ನಲ್ಲ, ಅದರೊಟ್ಟಿಗೆ ಟೊಮ್ಯಾಟೊ ಮತ್ತು ಇದು ಎರಡು ಸೌಟ್ ತಗೊಂಡಿರೋವಂಥ ತರಕಾರಿನೂ ಸಹ ಸೇರಿಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ, ಬೇಕು ಅಂತ ಅನಿಸಿದ್ರೆ ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಈ ಟೊಮೆಟೊ ಎಲ್ಲ ಹಾಕಿರ್ತೀವಲ್ವ, ನೀರಿನ ಅವಶ್ಯಕತೆ ಏನಿರೋದಿಲ್ಲ. ಹಾಗೆಯೇ ಇದನ್ನು ಸ್ವಲ್ಪ ನುಣ್ಣದಾಗಿ ರುಬ್ಬಿ ಇದು ನೀರು ಬಸ್ದಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರು ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಸಾಂಬಾರು ಪೌಡರ್ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ ಇದು. ಬಟ್ ಸಾಂಬಾರು ಪೌಡರ್ ಹಾಕೋದಕ್ಕಿಂತ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಬಸ್ಸಾರಿಗೆ ರುಚಿ. ನಾನು ಯಾವಾಗಲೂ ಅಂದ್ಕೊತೀನಿ, ಫಸ್ಟೆಲ್ಲ ನಾನು ಬ ಇದನ್ನು ಹಾಕಿ ಮಾಡ್ತಾಯಿದ್ದೆ, ಸಾಂಬಾರು ಪುಡಿ ಖಾರದ ಪುಡಿ ಹಾಕಿ. ಯಾವಾಗ ಒಂದು ಸಲ ಒಣಮೆಣ್ಸಿನ್ಕಾಯಿ ಹಾಕಿ ನಾನು ಟೇಸ್ಟ್ ನೋಡಿದ್ನೋ ಆವಾಗಿಂದ ನಾನು ಯಾವುದೇ ಬಸ್ಸಾರು ಅಥವಾ ಸೊಪ್ಪಿನ ಬಸ್ಸಾರು ಏನೇ ಮಾಡಿದ್ರೂ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮೊದಲೇ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ. ಒಂದು ಸಲ ಎಲ್ಲ ಮಸಾಲೆ ಮಿಕ್ಸ್ ಮಾಡಿಬಿಟ್ಟು ರುಚಿ ನೋಡಿ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ನೀವು ಸೇರಿಸ್ಕೋಬೋದು. ಇವಾಗ ಬಸ್ಸಾರಿಗೆ ಒಗ್ಗರಣೆಗೆ ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಸ್ವಲ್ಪ ಈರುಳ್ಳಿ ಅಷ್ಟೇ, ಒಂದೂ ಸಹ ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಆ ಒಗ್ಗರಣೆ ರೆಡಿಯಾಗಿರೋದನ್ನು ಸಾಂಬಾರಿಗೆ ತೆಗೆದು ಹಾಕಿಬಿಟ್ಟು ಇವಾಗ ಅದೇ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಇದು ಈರುಳ್ಳಿ, ಇದಕ್ಕೂ ಅಷ್ಟೇ ಅರ್ಧ ಈರುಳ್ಳಿ ಸಾಕು. ಪಲ್ಯ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ ಪಕ್ಕದಲ್ಲಿ. ಒಂದು ಅರ್ಧ ಈರುಳ್ಳಿ ಮತ್ತು ಬಸ್ದಿಟ್ಕೊಂಡಿರೋವಂಥ ಪಲ್ಯ. ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿರೋದ್ರಿಂದ ಇದು ಬೇಳೆ ತುಂಬಾ ಚೆನ್ನಾಗಿ ಉದ್ರುದ್ರಾಗಿ ರೆಡಿಯಾಗಿದೆ. ನಾನೇನಾದರೂ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಬಿಟ್ಟಿದ್ರೆ ಬೇಳೆ ಒಂದು ಮುದ್ದೆ ಆಗಿಬಿಡೋದು. ಸೊ ಚೆನ್ನಾಗಾಗಿತ್ತು ಈ ಸಲ. ಇದಕ್ಕೂ ಅಷ್ಟೇ ಒಂದು ಎರಡು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಜಾಸ್ತಿ ಹೊತ್ತೇನು ಇದನ್ನು ಮಿಕ್ಸ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಫಸ್ಟೇ ಎಲ್ಲ ಬಿಸಿ ಬಿಸಿನೇ ಇರುತ್ತಲ್ವ.
ಪಲ್ಯನೂ ಸಹ ಇದು ಬೇಯಿಸ್ಕೊಂಡಿರೋದನ್ನು ಸಹ ಬಿಸಿ ಇರುತ್ತೆ. ಈರುಳ್ಳಿದು ಕ್ರಂಚಿನೆಸ್ ಸಿಗಬೇಕು ನಮಗೆ, ಈರುಳ್ಳಿ ಸಾಫ್ಟ್ ಮಾಡ್ಕೋಬಾರ್ದು ಈ ಪಲ್ಯದಲ್ಲಿ, ಅದೇ ಟೇಸ್ಟ್ ಕೊಡೋದು. ಸೊ ಇಷ್ಟು ನೋಡಿ, ಜಸ್ಟ್ ಮಿಕ್ಸ್ ಒಂದಾಗ್ತಾ ಇದೆ ಎಲ್ಲನೂ ಅಂತ ಅಂದ ತಕ್ಷಣವೇ ಸ್ಟವ್ನ ಆಫ್ ಮಾಡಿಬಿಟ್ಟು ಸೈಡ್ನಲ್ಲಿ ತೆಗೆದಿಟ್ಕೊಳ್ಳಿ. ಇವಾಗ ಪಲ್ಯ ಸಹ ರೆಡಿ ಆಯಿತು. ಸಾಂಬಾರು ಒಂದು ಕುದಿ ಬಂದಿದೆ. ಇದು ಚೆನ್ನಾಗಿ ಕುದಿ ಬರಬೇಕು ಸಾಂಬಾರು, ಅಲ್ಲಿವರೆಗೂ ಟೇಸ್ಟ್ ಚೆನ್ನಾಗಾಗಲ್ಲ ಅದು. ನೋಡಿ, ಚೆನ್ನಾಗಿ ಕುದಿ ಬಂದು ಅದರಲ್ಲಿರೋಂಥ ನೊರೆ ಅಂಶ ಎಲ್ಲ ಹೋಗಿದೆ. ಇವಾಗ ಸಾಂಬಾರು ಸಹ ರೆಡಿ ಆಯಿತು. ನಾನು ಸುಮಾರು ಹನ್ನೆರಡು ಮುಕ್ಕಾಲು ಹಾಗೆ ಅಡುಗೆ ಪ್ರಿಪೇರ್ ಮಾಡಲಿಕ್ಕೆ ಬಂದವಳು. ಇದಿಷ್ಟು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಒನ್ ಫಾರ್ಟಿ ಆಗಿತ್ತು. ಆಲ್ಮೋಸ್ಟ್ ಒನ್ ಅವರ್ ಅಂದರೆ forty forty five minutes to one hour ಅಂತ ಅಂದ್ಕೊಳ್ಳಿ, ಅಷ್ಟು ಟೈಮ್ ಹಿಡಿಸ್ತು. ತರಕಾರಿ ಏನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಲಿಲ್ಲ. ತರಕಾರಿ ಕಟ್ ಮಾಡಿಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ ಒನ್ ಅವರ್ ಟೈಮ್ ಆಯಿತು. ಸೊ ಕರೆಕ್ಟಾಗಿ ಒಂದು ಎರಡು ಎರಡು ಕಾಲು ಹಾಗೆ ಪ್ರದೀಪ್ ಸಹ ಊಟಕ್ಕೆ ಬಂದರು. ಅವ್ರಿಗೆ ಇಲ್ಲಿ ಲಂಚ್ನ ಸರ್ವ್ ಮಾಡ್ತಾಯಿದ್ದೀನಿ ನಾನು.